ಆ, ಗಣ್ಯ ಪದಾಧಿಕಾರಿಗಳಿಗೆ ಹಾಗೂ ಎಲ್ಲ ಸ್ನೇಹಿತರಿಗೆ ಶುಭೋದಯ, ಶುಭ ಮುಂಜಾನೆ. ನಮ್ಮ ಆ, ನಂಜುಂಡೇಗೌಡರು ಹಾಗೂ ಸುಬ್ಬಣ್ಣನವರು, ಬ್ರಹ್ಮಚಾರಿಯವರು ಸವಿಸ್ತಾರವಾಗಿ ಎಲ್ಲ ವಿಷಯಗಳ ಬಗ್ಗೆ ನಮಗೆ ತಿಳಿಸಿದ್ದಾರೆ. ನಾನು ಜಾಸ್ತಿ ಅದರ ಬಗ್ಗೆ ಹೇಳೋಕೆ ಹೋಗಲ್ಲ. ನಾನು ಎರಡೇ ಎರಡು ವಿಷಯಗಳ ಬಗ್ಗೆ ಮಾತಾಡ್ತೀನಿ. ಆ, ಒಂದು, ಫಸ್ಟ್ ಆಫ್ ಆಲ್, ಈ ಕೇಂದ್ರ ಸರ್ಕಾರ ಆಗಲಿ ಅಥವಾ ಪಿ ಎಫ್ ಆರ್ಗನೈಸೇಷನ್ ಆಗಲಿ, ಯಾತಕ್ಕೆ ಈ ವಿಳಂಬ ನೀತಿ ಅನುಸರಿಸ್ತಾ ಇದ್ದಾರೆ? ಯಾಕೆ ಅರ್ಥನೇ ಆಗ್ತಾ ಇಲ್ಲ ನಮಗೆ. ಯಾತಕ್ಕೆ ವಿಳಂಬ ನೀತಿ ಅನುಸರಿಸ್ತಾ ಇದ್ದಾರೆ, ಅವ್ರ ಅವ್ರ ಮನಸ್ಸಲ್ಲಿ ಏನಿದೆ ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ನಾನೊಂದು ಎರಡೇ ಒಂದು ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ನಾನು ಈಗ ನಾನು ಎರಡು ಪಾರ್ಟ್ ಮಾಡಿದ್ದೀನಿ. ನಮ್ದು ಮಿನಿಮಮ್ ಬೇಡಿಕೆ ಎಷ್ಟು? ನಮ್ದು ಏಳುವರೆ ಸಾವಿರ ಪ್ಲಸ್ ಡಿ ಡಿ ಅದಕ್ಕೆ ಅಟ್ಯಾಚ್ ಆಗಬೇಕು, ಪ್ಲಸ್ ಮೆಡಿಕಲ್ ಬೆನಿಫಿಟ್ ಕೊಡಬೇಕು ಅಂತ ನಮ್ದು ಎರಡು ಮೂರು ಬೇಡಿಕೆಗಳಿದೆ, ಎಲ್ಲರಿಗೂ ತಿಳಿದ ವಿಷಯ. ಅದನ್ನ ನಾನು ಎರಡು ಪಾರ್ಟ್ ಮಾಡಿದ್ದೀನಿ. ಒಂದು, ಏಳುವರೆ ಸಾವಿರ ರೂಪಾಯಿ ಅವರು ನಮಗೆ ಕೊಟ್ರೆ, ಫಾರ್ ಎಕ್ಸಾಂಪಲ್, ಒಂದು ತಿಂಗಳಿಗೆ ಐದು ಸಾವಿರದ ಆರ್ನೂರ ಕೋಟಿ ಅವ್ರಿಗೆ ಖರ್ಚು ಬರುತ್ತೆ. ಅದನ್ನು ಒಂದು ವರ್ಷಕ್ಕೆ ಅಂದ್ರೆ ನಾವೆಲ್ಲ ಎಷ್ಟು ಜನ ಇದ್ದೀವಿ? ಎಪ್ಪತ್ತೈದು ಲಕ್ಷ ಜನ ಇದ್ದೀವಿ ನಾವು ಆ, ಪಿಂಚಣಿದಾರರು. ಎಲ್ಲರಿಗೂ ಒಂದು ತಿಂಗಳಿಗೆ, ಎಲ್ಲರಿಗೂ ಕೊಟ್ಟರೆ ಒಂದು ತಿಂಗಳಿಗೆ ಐದು ಸಾವಿರದ ಆರ್ನೂರ ಇಪ್ಪತ್ತೈದು ಕೋಟಿ. ಅದೇ ಒಂದು ವರ್ಷಕ್ಕೆ ಎಷ್ಟಾಗುತ್ತೆ ಅವ್ರ ಖರ್ಚು, ಅವ್ರ ಓವರ್ಲೋಡು? ಅರವತ್ತೇಳು ಸಾವಿರದ ಐನೂರು ರೂಪಾಯಿ, ಐನೂರು ಕೋಟಿ ಅಷ್ಟು ಅವ್ರಿಗೆ ಭಾರ ಬೀಳುತ್ತೆ ಗೌರ್ಮೆಂಟ್ಗೆ. ಅದನ್ನ ಇನ್ನೊಂದು ಪಾರ್ಟ್ ಮಾಡಿದ್ದೀನಿ. ಆಯ್ತಪ್ಪ, ಅವ್ರಿಗೆ ಏಳುವರೆ ಸಾವಿರ ರೂಪಾಯಿ ಕೊಡಕ್ಕಾಗಲ್ಲ, ಸಾಧ್ಯನೇ ಇಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ಸಿಕ್ಕಾಪಟ್ಟೆ ದೇಶದಲ್ಲಿ ಪ್ರಾಬ್ಲಮ್ಸ್ ಇದೆ, ನಮ್ಗೆ ಅಷ್ಟು ಕೊಡಕ್ಕಾಗಲ್ಲ, ಐದು ಸಾವಿರ ಕೊಡ್ತೀವಿ ಅಂತ ಏನೋ ಒಂದು ಆಪ್ಷನ್ ಕೊಟ್ಟರು ಅಂತ ಇಟ್ಕೊಳ್ಳಿ. ಐದು ಸಾವಿರ ಕೂಡ ಕೊಟ್ಟರು ಕೂಡ ಎಷ್ಟಾಗುತ್ತೆ? ಮೂರ್ ಸಾವಿರದ ಏಳ್ನೂರ ಐವತ್ತು ಕೋಟಿ ಅವರು ಬ- ಪ್ರತಿ ತಿಂಗಳು ಕೊಡಬೇಕಾಗತ್ತೆ ಎಲ್ಲ ಪಿಂಚಣಿದಾರರಿಗೆ. ಅದು ವರ್ಷಕ್ಕೆ ಎಷ್ಟಾಗುತ್ತೆ? ನಲವತ್ತೈದು ಸಾವಿರ ಕೋಟಿ ಆಗುತ್ತೆ. ಇಷ್ಟು ಅವ್ರ ಮೇಲೆ ಭಾರ ಬೀಳುತ್ತೆ. ಬಟ್ ಇದು ನಾನು ಇದ್ರದ್ದು ಪರ್ಸೆಂಟೇಜ್ ತೆಗೆದಿದ್ದೀನಿ. ಹೇಗೆ? ಬರೀ ನಮ್ಮ ದೇಶದ ಆದಾಯ ಎಷ್ಟಿದೆ ಟೋಟಲ್, ಅದರಲ್ಲಿ ಎಲ್ಲ ಆದಾಯ ತಗೊಂಡಿಲ್ಲ ನಾನು. ಆದಾಯ ತಂದ್ರೆ ಟ್ಯಾಕ್ಸ್ ಬರುತ್ತೆ, ಈ ಕಡೆ ಸರ್ವಿಸಸ್ ಬರುತ್ತೆ, ಈ ಕಡೆ ಜಿ ಡಿ ಪಿ ಬರುತ್ತೆ. ಜಿ ಡಿ ಪಿ ಅಂದ್ರೆ ತಮಗೆಲ್ಲ ಗೊತ್ತಿರೋ ವಿಷಯ, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ. ಅಂದ್ರೆ ಭಾರತ ದೇಶದಲ್ಲಿ ಏನ್ ಉತ್ಪನ್ನ ಆಗ್ತಾ ಇದೆ, ಮಷಿನರಿ ಇರ್ಬೋದು ಅಥವಾ ಯಾವುದೇ ಸರ್ವಿಸ್ ಇರ್ಬೋದು, ಎಷ್ಟೊಂದು ಉತ್ಪನ್ನಗಳಾಗ್ತದೆ, ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಇರ್ಬೋದು, ಈ ಎಲ್ಲಾ ಪ್ರಾಡಕ್ಟ್ಗಳು ಸೇರಿದು ಎಷ್ಟು ಬರುತ್ತೆ ಅದು ಟೋಟಲ್ ಇನ್ ಆದಾಯ ಆಗುತ್ತೆ. ಪ್ಲಸ್ ಟ್ಯಾಕ್ಸ್. ಟ್ಯಾಕ್ಸ್ ಯಾವ್ದಾವ್ದು ಬರುತ್ತೆ ನಮ್ದು? ಮೇಜರ್ ಆಗಿ ಜಿ ಎಸ್ ಟಿ, ಎಷ್ಟೊಂದು ಕೋಟಿಗಟ್ಟಲೆ ಜಿ ಎಸ್ ಟಿ ಬರುತ್ತೆ. ಆಮೇಲೆ ಕಾರ್ಪೊರೇಟ್ ಟ್ಯಾಕ್ಸ್, ಆಮೇಲೆ ಇನ್ನೊಂದು ಇನ್ಕಮ್ ಟ್ಯಾಕ್ಸ್, ಎಲ್ಲ ನೌಕರಿದಾರರಿಗೆ ಇನ್ಕಮ್ ಟ್ಯಾಕ್ಸ್. ಈ ಮೂರು ಸೇರಿ ಅವ್ರ ಆದಾಯ ಎಷ್ಟು ಬರುತ್ತೆ? ಮೂವತ್ನಾಲ್ಕು ಲಕ್ಷ ಕೋಟಿ. ನೀವು ಇಮ್ಯಾಜಿನ್ ಮಾಡ್ಕೊಳ್ಳೋಕೆ ಆಗಲ್ಲ. ಈ ಮೂರು ಪಾರ್ಟದಲ್ಲೇ ಮೂವತ್ನಾಲ್ಕು ಲಕ್ಷ ಕೋಟಿ ಆದಾಯ ಬರ್ತದೆ ನಮಗೆ, ಅಂದ್ರೆ ದೇಶಕ್ಕೆ. ಅದರಲ್ಲಿ ನಮಗೆ ಅವರು ಅರವತ್ತೇಳು ಸಾವಿರದ ಐದ್ನೂರು ರೂಪಾಯಿ ಕೋಟಿ, ಅರವತ್ತೇಳು ಸಾವಿರದ ಐದ್ನೂರು ಕೋಟಿ ಕೊಟ್ರೆ ಬರೀ one point nine percent of these three income ಅಷ್ಟೇ. ವಿಚಾರ ಮಾಡಿ sir, one point nine percent of only taxable income. ಬೇರೆ ಎಲ್ಲ ಇನ್ಕಮ್ ಸೇರಿಸ್ಕೊಂಡ್ರೆ ಇದು ಪಾಯಿಂಟ್ ಫೈವ್ ಪರ್ಸೆಂಟ್ಗೆ ಬಂದ್ಬಿಡ್ಬೋದೇನೋ.
ಅದೇ ತರ ಬೇರೆ ಯಾವುದೇ ಇನ್ನು ಐದು ಸಾವಿರ ರೂಪಾಯಿ ನಮಗೆ ಅವರು ಕೊಟ್ಲಿಕ್ಕೆ ಒಪ್ಕೊಂಡ್ರೆ ಅದು ಎಷ್ಟು ಬೀಳುತ್ತೆ? ಬರೀ ಟ್ಯಾಕ್ಸ್ ಇನ್ಕಮ್ ಮೇಲೆ ಒನ್ ಪಾಯಿಂಟ್ ತ್ರೀ ಪರ್ಸೆಂಟ್. ವಿಚಾರ ಮಾಡೋಕ್ಕಾಗತ್ತಾ? ಇದನ್ನ ನಾವು ಎಲ್ಲ ದೇಶದ ಎಲ್ಲಾ ಆದಾಯದ ಮೇಲೆ ಈ ಪರ್ಸೆಂಟೇಜ್ ತೆಗೆದ್ರೆ ಅದು ಪಾಯಿಂಟ್ ಫೈವ್ ಗಿಂತ ಕಡಿಮೆ ಆಗುತ್ತೆ. ಇಷ್ಟು ಕೊಡೋಕೆ ಅವ್ರಿಗೆ ಬರ ಆಗಲ್ವಾ ನಮ್ಗೆ? ಎಷ್ಟು ಕೇಳ್ತೀವಿ ನೋಡಿ, ಡಿಫೆನ್ಸ್ಗೆ ನೈನ್ ಪರ್ಸೆಂಟ್, ಬೇರೆ ಎಲ್ಲರಿಗೂ ತ್ರೀ ಪರ್ಸೆಂಟ್ ಫೋರ್ ಪರ್ಸೆಂಟ್ ಎಷ್ಟೆಷ್ಟು ಕೊಡ್ತಾರೆ ಕೊಡ್ಲಿ. ಅದು ನಮ್ಮ ದೇಶದ ಆರ್ಥಿಕ ಭದ್ರತೆ, ಆಮೇಲೆ ನಮ್ಮ ದೇಶದ ಸೆಕ್ಯೂರಿಟಿ ಎಲ್ಲಕ್ಕೋಸ್ಕರ ಮಾಡ್ಲೇಬೇಕಾಗುತ್ತೆ, ಮಾಡ್ಲಿ ಅವ್ರು. ಬಟ್ ಇಷ್ಟು percentage less than point five percent ಕೊಡಕ್ಕಾಗಲ್ವಾ ನಮ್ಗೆ? ಅದು ಇದ್ರ ಕೊಡಲಿಕ್ಕೆ ವಿಶಾಲವಾದ ಹೃದಯ ಇರಬೇಕು, ಹೃದಯವಂತಿಕೆ ಇರಬೇಕು, ಅವಾಗಲೇ ಅವ್ರು ಕೊಡೋಕೆ ಸಾಧ್ಯ. ಅದೇ ಒಂದು ಕಾರಣ ಅವ್ರು ಯಾಕೆ ನಮಗೆ ಕೊಡಕ್ಕೆ ನಮ್ಮ ಮುಂದೆ ಬರ್ತಾ ಇಲ್ಲ ಅಂದ್ರೆ ಅವ್ರಿಗೆ ಹೃದಯ ವೈಶಾಲ್ಯ ಇಲ್ಲ. ಏನಾದ್ರೂ ಆಗ್ಲಿ, ಎಷ್ಟು ದಿವಸ ಆಗುತ್ತೋ ಅಷ್ಟು ದಿವಸ ಮುಂದೆ ತಳ್ಳೋಣ ಅನ್ನೋದೇ ಅವ್ರದ್ದು ಅವ್ರ ಧೋರಣೆ ಆಗಿದೆ ಸ- ಸ್ನೇಹಿತರೆ. ಆದ್ರಿಂದ ನಾವು ನಮ್ಮ ಹೋರಾಟನ ನಿಲ್ಲಿಸೋ ಹಾಗಿಲ್ಲ. ನಮ್ಮ ಹೋರಾಟ ನಿರಂತರವಾಗಿ ಆಗೇ ಆಗುತ್ತೆ. ಮ್, ಅಲ್ಲಿ ಇವರು ನಮ್ಮ ಸುಬ್ಬಣ್ಣ ಅವರು ಇವರೆಲ್ಲ ಹೇಳಿದಂಗೆ, ಆ, ಡೆಲ್ಲಿನಲ್ಲಿ ನಮ್ಮ ಅಶೋಕ್ ರಾವತ್, ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಅಶೋಕ್ ರಾವತ್ ಮತ್ತು ಅವರ ಅವರ ಟೀಮ್ ಸಿಕ್ಕ ತುಂಬಾ ಕೆಲಸ ಮಾಡ್ತಿದ್ದಾರೆ. ಎಲ್ಲ ಗಣ್ಯ ವ್ಯಕ್ತಿಗಳನ್ನ ಮೀಟ್ ಮಾಡ್ತಿದ್ದಾರೆ. ಆಗುತ್ತೆ, ಡೆಫಿನೆಟ್ ಆಗಿ ಹಾಗೆ ಆಗುತ್ತೆ, ಆಗೇ ಬೇಕು. ಆಗುವವರೆಗೂ ನಾವು ಸುಮ್ಮನೆ ಇರಲ್ಲ. ಅದಕ್ಕೆ ಮುಂದಿನ ರೂಪುರೇಷೆಗಳು ಏನೇನ್ ಮಾಡ್ತಾರೆ ಅನ್ನೋದನ್ನ ನಾವು ಫಾಲೋ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ.